ನಾಳೆ ಆಗಸ್ಟ್ 23 ಶನಿವಾರ benakana amavasye ಬಂದಿದೆ. ನಾಳೆಯ ದಿನ ವಿಶೇಷವಾಗಿ ಗ್ರಂಥದಲ್ಲಿ ಉಲ್ಲೇಖಿಸಿರುವ ಹಾಗೆ ಯಾವ ಯಾವ ನಿಯಮಗಳನ್ನು ಅನುಸರಿಸುವ ಮೂಲಕ ನಿಮ್ಮ ಕಷ್ಟ ನಷ್ಟಗಳನ್ನು ಕಳ್ಕೊಳ್ಬೋದು, ಯಾವ ಸಣ್ಣ ಉಪಾಯವನ್ನು ಮಾಡುವ ಮೂಲಕ ಅಪಾರವಾದ ಧನ ಸಂಪತ್ತನ್ನು ಆಕರ್ಷಣೆ ಮಾಡಿ ಮಹಾಲಕ್ಷ್ಮಿ ಕೃಪೆಯನ್ನು ಪಡ್ಕೊಳ್ಬೋದು, ಪೂರ್ವಜನ್ಮದ ಕರ್ಮವನ್ನು ಕಳೆದುಕೊಳ್ಬೋದು, ಯಾವ ಮರದ ಒಂದು ತುಂಡನ್ನು ಸಂಜೆ ಸಮಯದಲ್ಲಿ ಮನೆಯ ಮುಖ್ಯ ದ್ವಾರದ ಬಾಗಿಲಿಗೆ ಕಟ್ಟುವ ಮೂಲಕ ನಿಮ್ಮ ಮನೆಗೆ ಸಂಪೂರ್ಣ ರಕ್ಷಣೆ ಮತ್ತು ನಿರಂತರವಾಗಿ ಹಣದ ಆಕರ್ಷಣೆ ಆಗುವ ಹಾಗೆ ಮಾಡ್ಬೋದು. ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಇದು ವಿಶೇಷವಾಗಿ ಶನಿವಾರ ಬಂದಿರೋದ್ರಿಂದ ಶನಿದೇವರಿಗೆ ಇದೊಂದನ್ನು ಅರ್ಪಿಸಿದರೆ ಸಾಕು, ನಿಮ್ಮ ಜಾತಕದಲ್ಲಿ ಅಷ್ಟಮ ಶನಿ, ಸಾಡೆ ಸಾತಿ ಶನಿ ಅಥವಾ ಬೇರೆ ಗ್ರಹಚಾರ ದೋಷದಿಂದ ಹಲವಾರು ವರ್ಷಗಳಿಂದ ನಿಮ್ಮನ್ನ ಪದೇ ಪದೇ ಕಷ್ಟ ಕಾಡ್ತಾ ಇದ್ರೆ ಎಲ್ಲದರಿಂದ ಕೆಲವೇ ದಿನಗಳಲ್ಲಿ ಮುಕ್ತಿ ಸಿಗುವ ಹಾಗೆ ಶನಿದೇವರು ಮಾಡ್ತಾರೆ. ಅಷ್ಟೇ ಅಲ್ಲ, ಈ ಒಂದು ಸಣ್ಣ ನಿಯಮವನ್ನ ನಾಳೆ ದಿನ ವಿಶೇಷವಾಗಿ ಪಾಲನೆ ಮಾಡಿದ್ದೇ ಆದಲ್ಲಿ ಶಿವನ ಸಂಪೂರ್ಣ ಅನುಗ್ರಹ ರಕ್ಷಣೆ ನಿಮ್ಮ ಕುಟುಂಬದ ಎಲ್ಲರ ಮೇಲೆ ಇರುತ್ತದೆ. ಜೊತೆಗೆ ಈ ಒಂದು ಸಣ್ಣ ಉಪಾಯವನ್ನ ಮಾಡುವ ಮೂಲಕ ಮಹಾಲಕ್ಷ್ಮಿ ತಾಯಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆ ನಿಂತು ನೀವು ಮಾಡುವಂತಹ ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ನೀಡಿ ಮಾಡಿರ್ತಕ್ಕಂಥ ಸಾಲವೆಲ್ಲವೂ ತೀರಿ ಹಣಕಾಸಿನ ವಿಷಯದಲ್ಲಿ ಸಾಕಷ್ಟು ಅಭಿವೃದ್ಧಿ ಹಾಗೂ ನೆಮ್ಮದಿಯ ಜೀವನವನ್ನ ಪಡ್ಕೊಳ್ಬಹುದು. ವೀಕ್ಷಕರೇ, ಈ benakana amavasye ಅತ್ಯಂತ ಶ್ರೇಷ್ಠ ಮತ್ತು ಅತ್ಯಂತ ಶಕ್ತಿಶಾಲಿಯಾದ ಅಮಾವಾಸ್ಯೆಯಾಗಿದೆ. ಇನ್ನು ಪುರಾಣ ಗ್ರಂಥದಲ್ಲಿ ಇದರ ಬಗ್ಗೆ ಉಲ್ಲೇಖ ಕೂಡ ಬರುತ್ತದೆ. ಈ ಅಮಾವಾಸ್ಯೆ ದಿನದಂದು ಪರಮೇಶ್ವರನು ಅಂಧಕಾಸುರ ಎನ್ನುವ ರಾಕ್ಷಸನ ಜೊತೆ ಯುದ್ಧ ಮಾಡುವಾಗ ಸ್ವಯಂ ನಂದಿಕೇಶ್ವರನು ಶಿವನಿಗೆ ಸಹಾಯ ಮಾಡ್ತಾನೆ. ಹಾಗಾಗಿ ಪರಮೇಶ್ವರನು ನಂದಿಗೆ ವರವನ್ನು ನೀಡ್ತಾನೆ. ಕಲಿಯುಗದಲ್ಲಿ ಯಾರೆಲ್ಲ ಭಕ್ತರು ನಿನ್ನನ್ನು ಆರಾಧನೆ ಮಾಡ್ತಾರೆ ಅವರ ಸಂಪೂರ್ಣ ಕಷ್ಟ ನಷ್ಟ ದೂರವಾಗಲಿ, ಅವರ ರಕ್ಷಣೆ ಆಗಲಿ ಅಂತ ಆಶೀರ್ವಾದ ಮಾಡ್ತಾನೆ. ಆ ದಿನವೇ ಈ benakana amavasye, Shravana ಮಾಸದಲ್ಲಿ ಬಂದಿರುವ ಕೊನೆಯ ಅಮಾವಾಸ್ಯೆ. ಈ ಅಮಾವಾಸ್ಯೆ ವಿಶೇಷವಾಗಿ ಶನಿವಾರ ಬಂದಿರುವುದರಿಂದ ಶನಿದೇವರ ಅಮಾವಾಸ್ಯೆ ಅಂತ ಕರೀತಾರೆ. ಈ ಅಮಾವಾಸ್ಯೆ ದಿನದಂದು ಅಂದರೆ ನಾಳೆ ದಿನ ವಿಶೇಷವಾಗಿ ಮನೆಯಲ್ಲಿರುವ ಹಸುಗಳಿಗೆ ಅಥವಾ ಬಸವನಿಗೆ ಸಿಹಿ ಪದಾರ್ಥವನ್ನು ತಿನ್ನಿಸುವ ಮೂಲಕ ಶಿವನ ವಾಹನ ನಂದಿ ಮತ್ತು ಶಿವನ ಸಂಪೂರ್ಣ ಅನುಗ್ರಹವನ್ನ ಪಡ್ಕೊಳ್ಬಹುದು. ಹಾಗಾಗಿ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಊರಿನಲ್ಲಿ ಎಲ್ಲೇ ಕೂಡ ನಾಳೆ ಎತ್ತು ಆಕಳು ಯಾವುದೇ ಕಂಡು ಬಂದರೂ ಕೂಡ ಯಾವುದಾದರೂ ಸಿಹಿ ತಿನಿಸನ್ನು ನೀಡಿ ನಮಸ್ಕಾರ ಮಾಡಿದರೆ ಸಾಕು, ವಿಶೇಷವಾಗಿ ನಂದೀಶ್ವರನು ನಿಮ್ಮನ್ನು ಅನುಗ್ರಹಿಸ್ತಾನೆ ಮತ್ತು ಶಿವನ ಸಂಪೂರ್ಣ ರಕ್ಷಣೆ ಕೂಡ ಸಿಗುತ್ತದೆ. ಇನ್ನು ನಿಮಗೆ ಸಂತಾನ ಭಾಗ್ಯ ಇಲ್ಲ ಅಂದರೆ ಎಷ್ಟೋ ವರ್ಷಗಳಿಂದ ಸಂತಾನ ಆಗಬೇಕು ಅಂತ ಕಾಯ್ತಾ ಇರೋ ದಂಪತಿಗಳು ನಾಳೆ ದಿನ ವಿಶೇಷವಾಗಿ ಬಸವನಿಗೆ ಅಥವಾ ಆಕಳಿಗೆ ಬೆಲ್ಲವನ್ನ ತಿನ್ನಿಸುವ ಮೂಲಕ ಅಥವಾ ಬೆಲ್ಲದಿಂದ ಮಾಡಿದ ಯಾವುದೇ ಸಿಹಿ ಪದಾರ್ಥವನ್ನ ಅಥವಾ ಅವಲಕ್ಕಿಯನ್ನ ನೀಡಿದರೆ ವರ್ಷ ಕಳೆಯುವುದರಲ್ಲಿ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತದೆ.
ಒಂದು ವೇಳೆ ನಿಮಗೆ ಆಕಳು ಅಥವಾ ಎತ್ತು ಸಿಗಲಿಲ್ಲವಾದರೆ ಶಿವ ದೇವಾಲಯಕ್ಕೆ ಹೋಗಿ ನಂದಿಕೇಶ್ವರನಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ಕೊಂಡು ಬಂದರೆ ಸಾಕು. ನಂದೀಶ್ವರ ಮತ್ತು ಶಿವನ ಅನುಗ್ರಹ ಸಂಪೂರ್ಣವಾಗಿ ನಿಮಗೆ ಸಿಗುತ್ತದೆ. ಮುಂದೆ ಜೀವನದಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ಕಷ್ಟ ನಷ್ಟಗಳು ದೂರವಾಗಿ ನೀವು ಎಣಿಸಿದ ಕಾರ್ಯವೆಲ್ಲ ಯಶಸ್ಸಾಗುತ್ತದೆ. ಗ್ರಹಚಾರ ದೋಷ ಇದ್ದರೆ, ಜಾತಕದಲ್ಲಿ ದೋಷ ಇದ್ದರೆ, ಯಾವುದೇ ರೀತಿ ಸಮಸ್ಯೆ ಇದ್ರೂ ಕೂಡ ಶಿವನ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಶ್ರೀರಕ್ಷೆಯಾಗುತ್ತದೆ. ಹಾಗಾಗಿ ನೀವು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಹರ ಹರ ಮಹಾದೇವ ಮತ್ತು ಜೈ ನಂದಿಕೇಶ್ವರ ಅಂತ ಕಮೆಂಟ್ ಮಾಡಿ. ಯಾವ ಸಮಸ್ಯೆ ಪರಿಹಾರ ಆಗಬೇಕು ಅದನ್ನು ಕೂಡ ಕಮೆಂಟ್ ಮಾಡಿ. ಪ್ರತಿಯೊಬ್ಬರು ಒಂದು ಲೈಕ್ ಮಾಡಿ ಪರಮೇಶ್ವರನಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. ಇನ್ನು ನಿಮಗೆ ದಾರಿದ್ರ್ಯತೆ ತುಂಬಿದ್ದರೆ, ನಿಮ್ಮ ಮನೆಯಲ್ಲಿ ದರಿದ್ರತೆ ವಾಸವಾಗಿದ್ದರೆ, ನೀವು ಮನೆಯಲ್ಲಿ ಮಾಡಿರ್ತಕ್ಕಂತಹ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ನಷ್ಟ ಆಗ್ತಾಯಿದ್ರೆ, ಹಣಕಾಸಿನ ಸಮಸ್ಯೆಯನ್ನು ಅನುಭವಿಸ್ತಿದ್ರೆ, ಅತಿಯಾದ ಸಾಲದಿಂದ ಜೀವನ ನಡೆಸುವುದೇ ಕಷ್ಟಕರವಾಗಿದ್ದರೆ, ಮಹಾಲಕ್ಷ್ಮಿ ತಾಯಿ ನಿಮ್ಮ ಮನೆಯಲ್ಲಿ ಬಂದು ಸ್ಥಿರವಾಗಿ ನೆಲೆಸಬೇಕಂದ್ರೆ, ಎಲ್ಲ ದಶ ದಿಕ್ಕುಗಳಿಂದ ಹಣದ ಆಕರ್ಷಣೆ ಆಗ್ಬೇಕಂದ್ರೆ ಒಂದು ಉಪಾಯವನ್ನ ನಾಳೆ ದಿನ ವಿಶೇಷವಾಗಿ ಬೆನಕನ ಅಮಾವಾಸ್ಯೆ ಎಂದು ನೀವು ಮಾಡಬೇಕು. ಅದೇನೆಂದರೆ, ನಾಳೆ ದಿನ ನಿಮ್ಮ ಹತ್ತಿರದ ಯಾವುದೇ ಅರಳಿ ಮರದ ಒಂದು ಕಡ್ಡಿಯನ್ನ ಅಥವಾ ಅರಳಿ ಮರದ ಒಂದು ತುಂಡನ್ನ ತೆಗೆದುಕೊಂಡು ಬಂದು ಅದಕ್ಕೆ ಅರಶಿನ ಪುಡಿಯನ್ನ ಸಿಂಪಡಿಸಿ ಅದನ್ನ ಹಳದಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಮನೆ ದೇವರ ಮುಂದೆ, ಅಂದರೆ ವಿಶೇಷವಾಗಿ ಲಕ್ಷ್ಮೀನಾರಾಯಣ ದೇವರ ಮುಂದೆ ಇಟ್ಟು ಲಕ್ಷ್ಮೀನಾರಾಯಣ ದೇವರ ಹತ್ತಿರ ಪ್ರಾರ್ಥನೆ ಮಾಡ್ಕೊಳ್ಬೇಕು. ದೀಪಾರಾಧನೆಯನ್ನ, ಕರ್ಪೂರದ ಆರತಿಯನ್ನ ಮಾಡಬೇಕು. ನಂತರ ನಮ್ಮ ಎಲ್ಲ ಹಣಕಾಸಿನ ಸಮಸ್ಯೆ ದೂರ ಆಗಬೇಕು, ಮಾಡಿರ್ತಕ್ಕಂಥ ಸಾಲದಿಂದ ಮುಕ್ತಿ ಸಿಗಬೇಕು, ಮಾಡುವಂಥ ಉದ್ಯೋಗ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ಶಾಶ್ವತವಾಗಿ ಹಣಕಾಸಿನ ಸಮಸ್ಯೆ ಮುಂದೆ ಯಾವತ್ತೂ ಬರಬಾರ್ದು. ನೀನು ನಮ್ಮ ಮನೆಯಲ್ಲಿ ನೆಲೆ ನಿಂತು ನಾವು ಮುಟ್ಟಿದ್ದೆಲ್ಲ ಬಂಗಾರ ಆಗುವ ಯೋಗ ಭಾಗ್ಯವನ್ನು ಅನುಗ್ರಹಿಸುವಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ಗಂಟನ್ನ ನಿಮ್ಮ ಮನೆಯ ಮುಖ್ಯ ದ್ವಾರದ ಮೇಲೆ ಕಟ್ಟಬೇಕು. ಹೌದು, ಇದನ್ನು ನೀವು ನಾಳೆ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಅಥವಾ ಸಂಜೆ 5 ಗಂಟೆಯಿಂದ 6 ಗಂಟೆ 20 ನಿಮಿಷದ ಒಳಗೆ ಮಾಡಬೇಕು. ಅರಳಿ ಮರ ಸ್ವಯಂ ದೈವ ವೃಕ್ಷವಾಗಿದೆ. ಅರಳಿ ಮರದಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸಿದ್ದಾರೆ. ಜೊತೆಗೆ ಮುಖ್ಯವಾಗಿ ಸ್ವಯಂ ಲಕ್ಷ್ಮೀನಾರಾಯಣ ದೇವರು ನೆಲೆಸಿರುವಂತಹ ವೃಕ್ಷ ಅಂದರೆ ಅದು ಅರಳಿ ಮರ. ಹಾಗಾಗಿ ಅರಳಿ ಮರದ ಒಂದು ಎಲೆ ಅಥವಾ ಒಂದು ತುಂಡು ಎಲ್ಲಿ ಇರುತ್ತದೆ ಅಲ್ಲಿ ಸ್ವಯಂ ಮಹಾವಿಷ್ಣು ಲಕ್ಷ್ಮೀ ಸಮೇತರಾಗಿ ನೆಲೆಸಿರ್ತಾರೆ. ಹಾಗಾಗಿ ಈ ವಿಧಾನದ ಮೂಲಕ ಅರಳಿ ಮರದ ಒಂದು ಕಡ್ಡಿ ಅಥವಾ ತುಂಡನ್ನ ಮನೆಯ ಮುಖ್ಯ ದ್ವಾರದ ಮೇಲೆ ಕಟ್ಟುವುದರಿಂದ ನೀವು ಬೇಡ ಅಂದರೂ ಹಣಕಾಸು ನಿಮ್ಮ ಬಳಿ ಬರುವುದನ್ನು ನೀವು ಗಮನಿಸ್ತೀರಿ. ಒಮ್ಮೆ ಇದನ್ನು ಮಾಡ್ತಾ ಇದ್ದಂತೆ ನಿಮ್ಮ ಮನೆಯಲ್ಲಿ ಇದು ಆಯಸ್ಕಾಂತದಂತೆ ದಶ ದಿಕ್ಕುಗಳಿಂದ ಹಣವನ್ನು ಆಕರ್ಷಣೆ ಮಾಡಲು ಪ್ರಾರಂಭವಾಗುತ್ತದೆ. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ತಾಯಿ ನಾರಾಯಣ ಸಮೇತರಾಗಿ ನೆಲೆಸಿ ನೀವು ಮಾಡುವಂಥ ಎಲ್ಲ ಉದ್ಯೋಗ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗಿ ಪವಾಡ ರೀತಿಯಲ್ಲಿ ಹಣದ ಆಕರ್ಷಣೆ ಪ್ರಾರಂಭವಾಗುತ್ತದೆ. ಅದೇ ರೀತಿ ಈ ಬಾರಿ ಅಮಾವಾಸ್ಯೆ ಶನಿವಾರ ದಿನ ಬಂದಿರುವುದರಿಂದ ಶನಿವಾರ ಶನಿದೇವರಿಗೆ ಅತ್ಯಂತ ಪ್ರಿಯವಾದ ದಿನವಾಗಿದೆ. ಹಾಗಾಗಿ ಶನಿವಾರ ಬಂದಿರತಕ್ಕಂಥ ಈ ಬೆನಕನ ಅಮಾವಾಸ್ಯೆಯಂದು ಶನಿದೇವರ ಅಮಾವಾಸ್ಯೆ ಅಂತ ಕರೀತಾರೆ. ನಿಮ್ಮ ಜೀವನದಲ್ಲಿ ಕಷ್ಟ ನಷ್ಟ ಆಗ್ತಿದ್ರೆ, ಜಾತಕದಲ್ಲಿ ದೋಷ ಇದ್ರೆ ಮುಖ್ಯವಾಗಿ ಸಾಡೆ ಸಾತಿ ಶನಿ ಅಥವಾ ಅಷ್ಟಮ ಶನಿ ದೋಷ ಇದ್ದರೆ ನಾಳೆ ದಿನ ವಿಶೇಷವಾಗಿ ನಿಮ್ಮ ಹತ್ತಿರದ ಶನಿದೇವರ ದೇವಾಲಯಕ್ಕೆ ಹೋಗಿ ಶನಿದೇವರಿಗೆ ಕಪ್ಪು ಎಳ್ಳನ್ನು ಅರ್ಪಿಸಿ ಬರಬೇಕು. ಹೀಗೆ ಮಾಡೋದ್ರಿಂದ ಜಾತಕದಲ್ಲಿ ಇರುವ ದೋಷ, ಶನಿ ದೋಷ ಎಲ್ಲವೂ ನಿವಾರಣೆಯಾಗಿ ದೇವರ ಸಂಪೂರ್ಣ ಅನುಗ್ರಹದಿಂದ ನಿಮ್ಮ ಎಲ್ಲ ಸಮಸ್ಯೆ ದೂರವಾಗಿ ಮಾನಸಿಕ ನೆಮ್ಮದಿ ಸಿಗುತ್ತದೆ. ಕಷ್ಟ ನಷ್ಟಗಳಿಂದ ಮುಕ್ತಿ ಸಿಕ್ಕಿ ಉದ್ಯೋಗದಲ್ಲಿ ಅಭಿವೃದ್ಧಿಯಾಗುತ್ತದೆ. ಶತ್ರು ಭಯ ದೂರವಾಗಿ ನಿಮ್ಮಲ್ಲಿ ಆತ್ಮವಿಶ್ವಾಸ ವೃದ್ಧಿಯಾಗುತ್ತೆ. ಇನ್ನು ಶನಿದೇವರಿಗೆ ಅನ್ನದಾನ ಅಂದರೆ ತುಂಬ ಪ್ರಿಯ. ಹಾಗಾಗಿ ಯಾವ ಭಕ್ತರು ಅನ್ನದಾನ ಮಾಡ್ತಾರೆ, ಹಸಿದವರಿಗೆ, ಹಸಿದ ಪ್ರಾಣಿಗಳಿಗೆ ಆಹಾರವನ್ನು ನೀಡ್ತಾರೆ, ಅವರನ್ನು ಸಂಪೂರ್ಣವಾಗಿ ಶನಿದೇವರು ಅನುಗ್ರಹಿಸ್ತಾರೆ. ಹಾಗಾಗಿ ನಾಳೆ ಸಾಧ್ಯವಾದರೆ ಅನ್ನದಾನ ಅಥವಾ ಹಸಿದ ಪ್ರಾಣಿಗಳಿಗೆ ಆಹಾರವನ್ನು ನೀಡುವ ಮೂಲಕ ಶನಿದೇವರ ಕೃಪೆಗೆ ಪಾತ್ರರಾಗಿ ನಿಮ್ಮ ಜೀವನವೇ ಬದಲಾಗಿ ಹೋಗುತ್ತೆ. ಅದೇ ರೀತಿ ಬೆನಕನ ಅಮಾವಾಸ್ಯೆ ಶನಿವಾರ ಬಂದಿರುವುದರಿಂದ ಶನಿದೇವರ ಸಂಪೂರ್ಣ ಅನುಗ್ರಹ ಪಡೆದುಕೊಳ್ಳಲು ಇನ್ನೊಂದು ಉಪಾಯವೆಂದರೆ, ಸ್ವಯಂ ಶನಿದೇವರೇ ಹೇಳಿರುವಂತೆ ಯಾವ ಭಕ್ತರು ಶಿವನ ಆರಾಧನೆ ಮಾಡ್ತಾರೆ, ಯಾವ ಭಕ್ತರು ಆಂಜನೇಯ ಸ್ವಾಮಿಯನ್ನ ಆರಾಧನೆ ಮಾಡ್ತಾರೆ, ಅವರನ್ನ ಸ್ವಯಂ ಶನಿದೇವರು ಅನುಗ್ರಹಿಸ್ತಾರೆ. ಹಾಗಾಗಿ ನಾಳೆ ದಿನ ಶನಿವಾರ ನಿಮ್ಮ ಹತ್ತಿರದ ಶಿವನ ದೇವಾಲಯಕ್ಕೆ ಅಥವಾ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಹೋಗಿ ದೇವರ ಮುಂದೆ ಸದಾ ಉರಿಯುವ ನಂದಾದೀಪಕ್ಕೆ ಎಳ್ಳೆಣ್ಣೆ ಅಥವಾ ದೀಪದ ಎಣ್ಣೆಯನ್ನು ಅರ್ಪಿಸಿ ಬರೋದ್ರಿಂದ ಶಿವನ ಅನುಗ್ರಹದ ಜೊತೆಗೆ ಶನಿದೇವರ ಸಂಪೂರ್ಣ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ವಿಶೇಷವಾಗಿ ಬೆನಕನ ಅಮಾವಾಸ್ಯೆ ಶನಿವಾರ ಅಂದರೆ ನಾಳೆ ದಿನ ಬಂದಿರೋದ್ರಿಂದ ಯಾವ ಯಾವ ಸಣ್ಣ ಉಪಾಯವನ್ನ, ನಿಯಮವನ್ನ ಪಾಲಿಸುವುದರಿಂದ ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಯಿಂದ ಮುಕ್ತರಾಗಿ ಅಪಾರವಾದ ಹಣವನ್ನು ಆಕರ್ಷಣೆ ಮಾಡ್ಬೋದಂತ ಸ್ವಯಂ ಶನಿದೇವರ ಅನುಗ್ರಹವನ್ನು ಪಡ್ಕೊಳ್ಬೋದು. ಮಹಾಲಕ್ಷ್ಮಿ ತಾಯಿಯ ಅನುಗ್ರಹ ಪಡ್ಕೊಂಡು ನಿಮ್ಮ ಮನೆಯಲ್ಲಿ ತಾಯಿ ಸ್ಥಿರವಾಗಿ ನೆಲೆಸುವ ಹಾಗೆ ಮಾಡ್ಬೋದು ಅಂತ. ವೀಕ್ಷಕರೇ, ಕೇವಲ ಒಂದೇ ದಿನ ಇರೋದ್ರಿಂದ ಆದಷ್ಟು ಬೇಗ ಈ ವಿಡಿಯೋವನ್ನು ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಆದಷ್ಟು ಈ ಕೂಡಲೇ ಶೇರ್ ಮಾಡಿ ತಿಳಿಸಿ. ವಿಡಿಯೋವನ್ನು ಒಂದು ಲೈಕ್ ಮಾಡಿ. ಇದೇ ರೀತಿಯ ಉತ್ತಮ ಮಾಹಿತಿ ಇರುವ ವಿಡಿಯೋವನ್ನು ನಿರಂತರವಾಗಿ ಅಪ್ಲೋಡ್ ಮಾಡ್ತೀವಿ. ಅದು ಮಿಸ್ ಆಗಬಾರ್ದಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.